ಹಲೋ ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ನನ್ನ ಹಿಂದೆ ನೋಡ್ತಾ ಇದ್ದೀನಿ ಒಂದು ದೊಡ್ಡ ಹೆಚ್ಚ ಪ್ಲಾಟೇ ಇದೆ. ಸ್ನೇಹಿತರೆ, ನೀವು ಏನಾದರೂ ಹೈನುಗಾರಿಕೆ ಮಾಡಬೇಕು ಅಂತ ಆರಂಭ ಮಾಡುವಂಥದ್ದಿದ್ರೆ, ಬ್ರೀಡಿಂಗಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂತ ಇದ್ದರೆ, ಹಾಲ್ನಲ್ಲಿ ನೀವೇನಾದರೂ ಕೆಲಸ ಮಾಡಬೇಕು ಅಂತ ಇದ್ದರೆ, ಪ್ಯೂರಿಟಿ ಮೇಲೆ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಪ್ರತಿ ಕ್ಷಣ ಪ್ಯೂರ್ HF ಅಲ್ಲಿ ಇರುವಂಥ ಬ್ರೀಡ್ಗಳೇ ಇಲ್ಲಿರುವಂಥದ್ದು. ಸ್ನೋ ಬ್ರೀಡ್ ಇದೆ. ನಿಮಗೆ ಬೇಕಾಗಿರ್ತಕ್ಕಂಥ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಚಸ್ ಅಂತ ಬ್ರೀಡ್ಗಳು ಅಂತ ಬೇಕಿದ್ರೆ ಹಾಲು ಮಚ್ಚೆ ಇರ್ತಕ್ಕಂಥ ಹಸುಗಳು ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಲೊಕೇಶನ್ ಮೊದಲೇ ಹೇಳ್ತಾ ಇದ್ದೀನಿ, ಶಾಗ್ಲಿ ಗ್ರಾಮ, ಗೂಡು ಸಾಬ್ ಅವ್ರ ಬಳಿ. ಅವ್ರ ಮಗ ರವಿ ಕೂಡ ಇರ್ತಾರೆ. ಸುಮಾರು ಒಂದು 12 ಹಸುಗಳು ಲಾಟು ನಿಮಗಿದೆ. ವಾರದ ಪ್ರತಿದಿನ ಹಸುಗಳು ಸಿಗುವಂಥ ಜಾಗ ಇದು. ಉತ್ತಮ ತಳಿ ಆಯ್ಕೆ ಮಾಡಬೇಕು ಅಂತ ಹೇಳಿದ್ರೆ ನೀವು ಬರಬೇಕು, ಹಸು ಖರೀದಿ ಮಾಡಲಿಕ್ಕೆ ಇಲ್ಲಿ ಪರಿಶೀಲಿಸ್ಬೋದು. ನಿಮ್ಮ ಜವಾಬ್ದಾರಿ ಕೂಡ ನೆನಪು ಮಾಡ್ತೀನಿ, ಹಸುಗಳು ಬಂದ ಸಂದರ್ಭದಲ್ಲಿ ಎಲ್ಲ ರೀತಿ ಪರಿಶೀಲನೆ ಒಳಪಡಿಸ್ಕೊಂಡು ಹಸು ಖರೀದಿ ಮಾಡಬೇಕು ಅಂತ. ಸ್ನೇಹಿತರೆ, ಇಲ್ಲಿ ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಕೂಡ ನಾನು ಮಾಡ್ತಾ ಇದ್ದೀನಿ ಹಸುಗಳದು. ಅದೇ ವಿಚಾರವಾಗಿ ಇಲ್ಲಿ ಇರ್ತಕ್ಕಂತಹ ಬ್ರೀಡ್ಗೆ ಸೇಲ್ ಆಗ್ತಾ ಇರುವಂಥದ್ದು ಇವತ್ತೇ ಸೇಲ್ ಆಗ್ತಾ ಸುಮಾರು 5-6 ಹಸುಗಳನ್ನು ಕೂಡ ಬೇಡಿಕೆ ಇಟ್ಟಿದ್ದಾರೆ. ಬಿಸ್ನೆಸ್ ಮ್ಯಾನ್ಗಳು ಬಂದಿದ್ದಾರೆ, ದೊಡ್ಡ ಡೈರಿ ಫಾರ್ಮ್ನವರು ಕೂಡ ಇಲ್ಲಿ ಆಯ್ಕೆ ಮಾಡಲಿಕ್ಕೆ ನಿಂತಿದ್ದಾರೆ. ಈ ವಿಚಾರ ನಿಮಗೆ ಅಪ್ಡೇಟ್ ಮಾಡ್ತಾ ಹಸುಗಳು ಒಂದೊಂದು ಹಸು ಏನೇನು ಇದೆ, ಯಾವ ಥರ ಹಾಲು ಕೊಡಲಿಕ್ಕೆ ಕೆಪಾಸಿಟಿ ಹೊಂದಿದೆ, ಇದನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋ ತಡ ಮಾಡೋದು ಬೇಡ, ಆರಂಭಿಸೋಣ ಬನ್ನಿ. ಸ್ನೇಹಿತರೆ, ಹೆಂಗಿದೆ? ಆಗಲೇ ನಿಮಗೆ ತೋರಿಸ್ತಾ ಇದ್ದೆ, ಇದೇ ಬ್ರೀಡ್ ತೋರಿಸ್ತಾ ಇದೆ ಗಿರ್ಲ್ಯಾಂಡ್ ಥರ ಅಂತ ಹೇಳಿ ನಿಂತಿರೋ ಫೋಸ್ ನೋಡಿ ಬನ್ನಿ.
ಕರ ಹಾಕಿದ್ರೆ ಹಂಗಾರ್ತದ ಗಟ್ಟಿಯಾಗ ಹಾಕ್ಲ.
ಫೀಡ್ ಕಡಿಮೆ ಮಾಡಬೇಡ್ರಪ್ಪ, ಚೆನ್ನಾಗಿ ಫೀಡ್ ಮಾಡ್ರ. ಬಂಧುಗಳೇ, ಅವರು ತುಂಬ ಬ್ಯುಸಿನೇ ಇದ್ದಾರೆ. ಆದಷ್ಟು ಅವ್ರ ಬಳಿ ಹೋಗಿ ಮಾಹಿತಿ ಪಡೆಯುವಂಥದ್ದಾಗಲಿ ಆರಂಭ ಮಾಡೋಣ.
ಹಾಂ ಹೌದ್ರಿ ಸರ್.
ಮಾಹಿತಿ ಪಡೆಯೋದು ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ನಿಮಗೆ ಲೈವ್ ಅಪ್ಡೇಟ್. ಬನ್ನಿ.
ಏ ಒಳ್ಳೆ ಪರ್ಸನಾಲಿಟಿ ಭಾರಿ ಜೋರಿತ್ತು ಹಸು, ಹೈಟು ಗೀಟು.
ಹಸುವನ್ನು ಒಂದಿಷ್ಟು ನಾವು ತಿರುಗಾಡಿಸಿದಾಗಲೇ ಗೊತ್ತಾಗೋದು, ಅಡರ್ ಆಗಲಿ ಅಥವಾ ನಿಪ್ಪಲ್ಸ್ ಆಗಲಿ ಅಥವಾ ನಡೆಯೋ ಶೈಲಿ ನೋಡೋಣ.
ಹಂಗೆ ತಗೊಳ್ಳಿ ಸರ್, ಏನಾಗಲ್ಲ. What a beauty, black spot Nandi teeth. ಸ್ನೇಹಿತರೆ, ಆದಷ್ಟು ಇವತ್ತು ಹಸು ನಾನು ಬಂದ ಸಂದರ್ಭದಿಂದಲೂ ಕೂಡ ವ್ಯಾಪಾರ ಆಗ್ತಾ ಇದೆ. ಸುಮಾರು ಹಸುಗಳ ಖರೀದಿಗೆ ನಿಂತಿದ್ದಾರೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ಡೈರಿ ಫಾರ್ಮ್ ಮಾಡಲಿಕ್ಕೆ ಬಲ್ಕಾಗಿ ಕೇಳ್ತಿದ್ದಾರೆ. ಇದು ನೋಡ್ತಾ ಇದ್ದೀನಿ. ಜೀವಿ, ಎಷ್ಟನೇ ಸಲ ನಿಂದಿದು?
ಕರಾಕಿ ಮೂರನೇ ಸರ್.
ಕರ ಹಾಕಿದ ಮೂರನೇದು.
ಹಾಂ ಸರ್, ಕಡೆ ಬೇಕು.
ವಾವ್, ಕಡೆ ಅಂದರೆ ಫ್ಯಾಟ್ ಹಾಲು ಲೆಂತ್ ಚೆನ್ನಾಗಿದೆ ಅಲ್ಲ, ಫ್ಯಾಟಿಗಿದೆ. ಯಾಕಂದರೆ ಹಾಲು ಮಚ್ಚೆ, ಕೈ ಮೈ ತುಂಬ ಹಾಲು ಮಚ್ಚೆ. ಆದಷ್ಟು ಕೆಲವರು ಯಂಗ್ಸ್ಟರ್ಸ್ ಬಂದಿದ್ದಾರೆ, ಅವರು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಹಿಂದೆಗಡೆ ಸೌಂಡ್ ಕೇಳಿಸ್ತಿರ್ಬೋದು ಈ ಕಡೆ. ಅದೇ ಬಲ್ಕಾಗಿ ಖರೀದಿ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು. ಸ್ವಲ್ಪ ನಿಧಾನ ನಿಧಾನ ಜಬಿ, ಸ್ಪೀಡ್ ಹೋಗೋದು ಬೇಡ. ಸ್ವಲ್ಪ ನೋಡೋಣ, ತುಂಬ ಫ್ಯಾಟಿ ಇದೆ ಇದು. ಬಂಧುಗಳೇ, ಇದು ಫ್ಯಾಟಿಗೆ ಏನಾದರೂ ನಿಮ್ಗೆ ಬೇಕು ಹಸು, ಆಮೇಲೆ ಗಟ್ಟಿತನ ಬೇಕು ಅಂದರೆ ಈ ಥರ ಹಸುಗಳನ್ನು HF ಅಲ್ಲಿ ಆಯ್ಕೆ ಮಾಡ್ಬೋದು. ಆಮೇಲೆ ನೀವು ಕೇಳ್ಬೋದು HF ಅಲ್ಲಿ ಕ್ರಾಸ್ ಅಂತ. ಖಂಡಿತ HF ಅಲ್ಲಿ ಕ್ರಾಸ್ ಅಲ್ಲ, HF. ಯಾವ ಥರ ಅಂದರೆ ಒಂಥರ ಈ ಗಿರ್ ಮತ್ತು HF cross ಆದಾಗ ಹೇಗೆ ಬರುತ್ತೋ ಆ ಥರ ಬರುತ್ತೆ ಬ್ರೀಡು. ಪಾಪ ಬೆಳಗ್ಗೆ ಮಾರ್ನಿಂಗ್ ಬಂದಿದ್ದಾವೆ. ಬೇಗ ನೋಡಿದ್ರೆ ಗಿರ್ಲ್ಯಾಂಡು ಅಂತ ಅನ್ಬೋದು, ಬಟ್ ಗಿರ್ಲ್ಯಾಂಡು ಅಲ್ಲ, HF ಅಲ್ಲಿ ಬರ್ತಾ ಅಂತ ಮಿಕ್ಸ್ ಬ್ರೀಡ್ ಈ ಥರ ಬರುತ್ತೆ ಕೆಲವೊಂದು ಸರ್ತಿ ಮಿಲ್ಕ್ ಪ್ಯಾಚಸ್ ಜೊತೆಗೆ. ಅತಿ ದೊಡ್ಡ ಡೈರಿ ಫಾರ್ಮ್ ಮಾಡಲಿಕ್ಕೆ 40 ಹಸುಗಳ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದೇ ಥರ ಆಯ್ಕೆ ಮಾಡ್ತಿದ್ದಾರೆ ಸ್ನೇಹಿತರೆ ಇಲ್ಲಿ. ಎಷ್ಟಲ್ಲೂ ಇದು ಜಬಿ? ಇದು ಆರಲ್ಲಿ ಬ್ರೀಡಲ್ಲ. ಫ್ಯಾಟಿಗೆ ಬೇಕಾದಲ್ಲಿ ಹಾಲು ಇಳುವರಿಗೆ ಖಂಡಿತ ಚೆನ್ನಾಗಿ ಬರುತ್ತೆ ಹಸು. ಗಟ್ಟಿತನಕ್ಕೆ ಇದು ಹೆಸರಿದೆ. ಹೆಂಗೆ ನೀವು ನೋಡಿ ಹೇಳಿದ್ರ ಅಂದರೆ ಖಂಡಿತ ಇಲ್ಲ, ನೀವು ಹಸುಗಳು ನೋಡಿದ್ರೆ ಎಂಥವ್ರು ಆದರೂ ಅದು ಹೇಳೇ ಹೇಳ್ತಾರೆ. ನೆಕ್ಸ್ಟ್ ನೀವು ನೋಡ್ತಾ ಇದ್ರೆ ತಾನೆ ಬೇಗ ಅಂದರೆ ನೀವು ಗಿರ್ಲ್ಯಾಂಡು ಅಣ್ಣ ಅಂತೀರಿ, ಖಂಡಿತ ಗಿರ್ಲ್ಯಾಂಡು ಥರ ಅಲ್ಲ. ಯಾಕಂದರೆ ನಾವು ಅದು ಫೇಕ್ ಇನ್ಫಾರ್ಮೇಷನ್ ಶೇರ್ ಮಾಡಬಾರ್ದು. ನಿಮಗೆ ಜಬಿ, ಹಾಲಿಂದ ಏನು ಬರ್ಬೋದು ಕೆಪಾಸಿಟಿ ಇದು?
ಸರ್, ಒನ್ ಟೈಮ್ 14 ಲೀಟರ್ ಸರ್.
ಒನ್ ಟೈಮ್ 14, 14 ಲೀಟ್ರು. ಇವತ್ತು ಬ್ರೀಡ್ ಎಲ್ಲ ಆಲ್ಮೋಸ್ಟು ಹಾಂ 6 ಒಬ್ಬರಿಗೆ ಸೋಲ್ಡ್ ಔಟ್ ಆದರೆ ಇನ್ನು ಎಷ್ಟು ಉಳಿತಾವಪ್ಪ ನಿಮ್ಮವು?
ಸರ್, ಇನ್ನೊಂದು 8 ಅದ ಸರ್.
8 ಇದಾವಲ್ಲ, ಒಂದು 2 ಆಗಿದ್ದಾವೆ, ಇನ್ನು 6 ಇದ್ದಾವೆ, ಇನ್ನೂ ಇದ್ದಾವೆ ಹಸುಗಳು.
ಹಾಂ, ಅದ್ರಾಗ ಬೇರೆ ಒಂದು 2 ಆಗಿದೆ ಸರ್ ವ್ಯಾಪಾರ.
ನೀವು ಅದ್ರ ಬಗ್ಗೆ ಚಿಂತೆ ಬೇಡ. ನೋಡ್ತಾ ಇದ್ದಾರೆ ಏನು ರೇಟಿಗೆ ಕೇಳ್ತಾ ಇದ್ದಾರೆ, ಹೆಂಗೆ ಅನ್ನೋ ಮಾಹಿತಿ. ಜಬಿ, ಏನು ರೇಟ್ ಕೇಳ್ಬೋದು ಕೇಳಿದರೆ? ಅದು ಏನು ರೇಟ್ ಕೇಳ್ಬೋದು ಕೇಳಿದ್ರೆ ನಾವು 1.10 ತನಕ ಕೇಳ್ತೀವಿ.
ಸರ್, ಇದು 1 ಹತ್ರ ತನಕ ಕೇಳ್ತಿದ್ದಾರೆ ಸರ್.
ಸ್ನೇಹಿತರೆ, ವ್ಯಾಪಾರ ನಡೆಯುತ್ತೆ ಇಲ್ಲಿ. ಇಲ್ಲಿ ಫಿಕ್ಸ್ ಅನ್ನೋವಂಥ ಮಾತಲ್ಲ, ಆಲ್ಮೋಸ್ಟ್ ಎಲ್ಲ ವ್ಯಾಪಾರ ಫಿಕ್ಸ್ ಇರೋದು. ನೀವು ಏರಿಳಿತದಲ್ಲಿ ನೀವು ಇದು ಮಾಡ್ಕೊಂಡು ಮಾತಾಡ್ಬೋದು. 1 ಲಕ್ಷದ ಆಸುಪಾಸು ವಿಚಾರಣೆ ಇದೆ ಈ ಹಸುಗೆ. ಅಲ್ಲಿ ಕೇಳಿದ್ನಲ್ಲ ನಾನು, ಆರಲ್ಲ, ಓಕೆ ಆರಲ್ಲ.
ಹಾಂ ಸರ್, 6 ಸರ್.
ಸ್ನೇಹಿತರೆ, ಅವರ ಒಬ್ಬರವೇ 85 HF ಹಸುಗಳಿದಾವಂತೆ. ಅವರು ಇನ್ನೂ 40 ಹಸುಗಳನ್ನು ಬುಕ್ ಮಾಡಲಿಕ್ಕೆ ಬಂದಿದ್ದಾರೆ. 40 ಹಸುಗಳನ್ನು ಇಲ್ಲಿ ಸಿಕ್ಕಿದೆ, ಅವ್ರಿಗೆ ಎಷ್ಟು ಸಿಕ್ಕಿದೆ ಅನ್ನೋದು ನೋಡ್ತಾ ಇದ್ದಾರೆ.
ಹೊರಗಡೆ 2800ರಿಂದ 3100 200 ತನಕ ರೀ, ಕ್ವಾಲಿಟಿ ಮೇಲೆ. ಒಟ್ಟು 2800.
ಓ ವಾವ್ ವಾವ್ ವಾವ್, ಸ್ನೋ ಅವಳಿ ಜೋಳಿ ಏನಮ್ರೆ ನೋಡ್ತಾ ಇದ್ರಿ. ಸ್ನೋ ಬ್ರೀಡು ಸ್ನೇಹಿತರೆ, ಆದಷ್ಟು ಅಲ್ಲಿ ಏನು ಡೈರಿ ಫಾರ್ಮರ್ಸರಿಗೆ ಕಂಡು ಬಿದ್ದಿರ್ತಕ್ಕಂಥ ಬ್ರೀಡ್ ಇದು. ನಿಮಿಷಪ್ಪ, ಅಡ್ಡ ಬರಬೇಡ್ರಿ. ಹೆಂಗಿದೆ ಅದರ ಲೆಫ್ಟ್, ಅದರ ಡೀಪ್ ಏನಿದೆ, ಡೆಪ್ತ್ ಏನಿದೆ, ಅಥವಾ ಅದರ ಇಂಡೆಕ್ಸ್ಗಳು ನೀವು ನೋಡ್ತಾ ಇದ್ರೆ, ಅಂದರೆ ಕೆಚ್ಚಲಿನ ಭಾಗಗಳು ಏನಿದೆ ಮೊಣಕಾಲ ಮೇಲಿಂದ ಬರೋ ಆಯ್ಕೆ ಮಾಡುವಂಥದ್ದು ಖಂಡಿತ ಡೈರಿ ಫಾರ್ಮ್ಗೆ ಸೂಕ್ತವಾಗಿರುವಂಥ ಬ್ರೀಡು. ಜಬಿ, ಇವು ಎಷ್ಟೇ ಸೂಲ್ ನಾವು ಇವೆರಡು ಎರಡು ಎರಡನೇ ಕರನ? ಹಲ್ಲಲ್ಲಿ ಏನಾಗಿರ್ಬೋದು? ಎರಡು ಆರು ಆರು ಹಲ್ಲು ಸ್ನೇಹಿತರೆ. ಈಗ ಜಬಿ ಕೈಲಿಗೆ ಏನಿದೆ ಸ್ನೋ ಬ್ರೀಡ್ ಜರ್ಮನ್ನು HF ಅಲ್ಲಿ ಬ್ರೀಡು RL ಬ್ರೀಡ್ಗಳು. ಮತ್ತು ಬ್ಯೂಟಿ ಒಂದಿಷ್ಟು ಕೊಳೆ ಇಲ್ಲ, ಅಷ್ಟು ಕ್ಲೀನಾಗಿ ಮೇಂಟೈನ್ ಆಗಿರ್ತಕ್ಕಂಥ ಬ್ರೀಡು. ನೀವು ಹೋದಾಗ ಸಂದರ್ಭದಲ್ಲಿ ಇವು ಕ್ಲೀನ್ನೆಸ್ಸು ಇಂಪಾರ್ಟೆಂಟು. ಇವು ವೈಟ್ ಬ್ರೀಡು ಫ್ಯಾಟ್ ಹಾಲಿಗೆ ಹೆಸರು ಅಂತ ಹೇಳ್ತಾರೆ, ವೈಜ್ಞಾನಿಕವಾಗಿ ಇರುವಂಥದ್ದು ಕೂಡ ಪ್ರೂವ್ ಆಗಿದೆ. ನೀವು ಬ್ರೀಡಿಂಗಲ್ಲಿ ಫೀಡಿಂಗ್ ನೋಡ್ಕೋಬೇಕಷ್ಟೇ. ಬ್ರೀಡಿಂಗ್ ಅಂತೂ ಮಾಡಿಸ್ತೀರಿ ಅಂದ್ಕೊಳ್ಳಿ, ಫೀಡಿಂಗು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕಂತ ಬ್ರೀಡು. ಇವೆಲ್ಲ ಅವರು ಹೇಳಿರ್ತಕ್ಕಂಥದ್ದು 1 ಲಕ್ಷದ ಆಸು ಪಾಸು ಆ ಕಡೆ ಈ ಕಡೆ ಅಂತ ಹೇಳಿ. ಫ್ಯಾಟಿಗೆ ಚೆನ್ನಾಗಿದೆಯಲ್ಲ. ಬೀಕ್ ನೋಸು ಇದು ನನಗೆ ಇಷ್ಟ ಆಗಿತ್ತು. ಈ ಕಡೆ ನೀವು ಗ್ರೀನ್ ಕಲರ್ ಏನು ಇಟ್ಕೊಂಡಿದ್ರಿ, ಬೀಕ್ ನೋಸು ಒಂಥರ ಹೇಗೆ ಅಂದರೆ ಈ ಡೆನ್ಮಾರ್ಕಲ್ಲಿ ಬರುತ್ತೆ ಅಲ್ಲ, ಅದೇ ಥರ ಯಾರೋ ಬಾಚಣಿಕೆಯಿಂದ ಕೆರೆದಾರೆ ಅನ್ಬೇಕು ಇವೆಲ್ಲ. ನಂತರ ಇದು ಹಸು ಇರುವಂಥದ್ದು ಶಾಗ್ಲಿ ಗ್ರಾಮ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ. ಗೂಡು ಸಾಬು ಅವ್ರ ಮಗ ಜಬಿ ಇದ್ದಾರೆ, ಅವ್ರ ಹತ್ರ ಬಿಡಿರುತ್ತೆ ಬ್ರೀಡ್. ಓಕೆ ಓಕೆ ನೈಸ್.
ಎಲ್ಲೋ ಒಂದೇ ಹತ್ರ ಕಟ್ಲಿಕ್ಕೆ ಆಮೇಲೆ ಅವಶ್ಯಕತೆ ಐತೆ, ನಮ್ಗೆ ಕಟ್ಬೋದಾ? ಬಂಧುಗಳೇ, ನಾವು ಚರ್ಚೆ ಮಾಡೋ ಥರನೇ ಈ ಆರು ಹಸುಗಳು ಏನು ಸ್ನೋ ಬ್ರೀಡ್ಗಳು ಏನಿದ್ದಾವೆ, HF mix ಆಗಿರ್ಬೋದು, ಹಾಲ್ ಬ್ಲಾಕ್ ವೈಟ್ ಪ್ಯಾಚಸ್ಗಳು ಆಗಿರ್ಬೋದು. ಆಮೇಲೆ ಖುಷಿ ವಿಚಾರ ಅಂದರೆ ಅಣ್ಣವರು ಹೇಳ್ಕೊಂಡಾಗ ನಮ್ಮ ವೀಡಿಯೋಗಳನ್ನು ನೋಡಿ ಸರ್ ಬಂದಿದ್ದೀವಿ ಅಂದರು. ಆ ದೊಡ್ಡ ಡೈರಿ ಫಾರ್ಮರು ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ ಕೂಡ ಅವರು ನೋಡಿ ಬಂದು ಖರೀದಿ ಮಾಡ್ತಾರೆ ಅಂದರೆ ಅದು ಖುಷಿ ಪಡೋ ವಿಚಾರನೆ. ಒಳ್ಳೇದಾಗಲಿ ಅನ್ನುವಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಹಾರೈಕೆ. ಅಣ್ಣವ್ರು ಇದ್ದಾರಲ್ಲ.
ಸರ್, ಈಗ ಯಾವಾಗ ಕಳಿಸ್ತೀರಿ? ಹೌದಾ? ಹ್ಞೂ, ನಾಳೆ ಸಂಜೆ ನಡೀತದೆ ಬೆಳಗ್ಗೆ.
ಇಲ್ಲ, ಸಾಯಂಕಾಲ ಕಳಿಸ್ತೀನಿ.
ಹ್ಞೂ, ಹಾಂ, ಹ್ಞೂ, ಸರಿ, ಅಷ್ಟೇ ಮಾಡಿ, ಅಷ್ಟೇ ಮಾಡಿ.
ಸೊಳ್ಳೆ ಭಾಳ ಇದೆ, ಭಾಳ ಸೊಳ್ಳೆ. ಸಾಯಂಕಾಲ ಕಳಿಸ್ತೀನಿ. ಈಗ ರೆಸ್ಟ್ ಮಾಡಕ್ಕೆ ಬಿಡ್ತೀನಿ, ರೆಸ್ಟ್ ಮಾಡಕ್ಕೆ ಬಿಡ್ತೀನಿ, ಸಾಯಂಕಾಲ.
ಹ್ಞೂ ಹ್ಞೂ, ಸರಿ.
ಇನ್ನೊಂದಿದೆ ನೋಡ್ರಿ, ಇದು ಎಷ್ಟು ಲೆಂತ್ ಇದೆಯಪ್ಪ, ಬಾಬಾ ಬಾಬಾ, ಏನಿದು ಇಷ್ಟೊಂದು ಆಗಿತ್ತು ತಲೆ?
ಇಲ್ಲ, ಎರಡನೇ ಸುಲು ಸರ್. ಏನು?
ಎರಡನೇ ಸೂಲು ಏನ್ರಿ ಇದು ಬಿಡು, ಹಲ್ಲಲ್ಲೇನಿದೆ ಇದು?
ಹಾಂ ಸರ್. ಆರಲ್ಲ ಸರ್ ಇದು.
ಆರಲ್ಲಿ ಬಿಡು, what A beauty. ಬಾ ಮುಂದೆ ಕಟ್ಟಬೇಡ, ಬನ್ನಿ ಸ್ವಲ್ಪ ಒಂದಿಷ್ಟು ಹಂಗೆ ತಗೊಳ್ತೀನಿ. ಸ್ನೇಹಿತರೆ, ಇದು ನೋಡಿದಾಗ ನೀವು ಈ ಬ್ರೂಟ್ ನೋಡಿದಿರಲ್ಲ, ಬ್ರೂಟ್ ಹೋರಿ ನೀವು ಹುಡುಕಿ ಆನ್ಲೈನಲ್ಲಿ ಗೂಗಲಲ್ಲಿ ಹುಡುಕಿ ಅದೇ ಥರ ಬ್ರೂಟಿಗಿರುವಂಥ, ಬಟ್ ಅದೇ ಅಂತ ನಾನು ಹೇಳೋದಿಲ್ಲ, ಅದೇ ಥರ ಕಾಣುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹೆವಿನೆಸ್ಗೆ ಏನಿರುತ್ತೆ ಆ ತಲೆ ಎತ್ತದ ನಿಂತಾಗ 6 ಅಡಿ ಪಕ್ಕ 6 ಅಡಿ
ಸರ್, ಈಗ 4 ನಂಬರ್ ಅದ.
ಎಲ್ಲ ಕಾಂಪ್ಯಾಕ್ಟ್ ಅಡರ್. ನಿಮ್ಗೆ ಇದು ಯಾವುದು ಜೋಲ್ಗೆಚ್ಚಲಿಲ್ಲ, ನಾನು ಹೇಳ್ತಾ ಇದ್ದೀನಿ, ಪೂರ್ತಿ ಅಡರಿರೋದು ಕಾಂಪ್ಯಾಕ್ಟ್. ಆಮೇಲೆ ಅದು ಟೀಟ್ ಇದೆ, ಹಲ್ಲಲ್ಲ ಟೀತಲ್ಲ ಟೀಟ್, ಅದು ತೊಟ್ಟು ಅಂತ ನೀವೇನು ಕರಿತೀರಿ ಅದು ಕೂಡ ಇಂಡೆಕ್ಸ್ ಅದೇನಿದೆ ಪೂರ್ತಿ ಚೆನ್ನಾಗಿರೋಂಥದ್ದು ಬಿಡು.
ಯಾರೋ ಹೋಗಿದ್ದಪ್ಪ. ಅಲ್ಲಿ ಫಾರಮ್ದಾಗ ಬಂದ ಅವ್ರು.
ಪಂಚ ನೀವು ಕರು ಹಾಕೋ ಸಂದರ್ಭದಲ್ಲಿ, ಹಸು ಕರು ಹಾಕೋ ಸಂದರ್ಭದಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾಕೆ ಗೊತ್ತಾ, ಪಂಚ ಇದೇನಿದೆ ಅಗಲ ಬರುವಂಥದ್ದು ನಾನು ಇದು ಹೇಳ್ತಾ ಇದ್ದೀನಿ, ಇದು ಭಾರಿ ಅಗಲ ಬರಬೇಕು. ಅದಕ್ಕೆ ನಾವು ಕಾವಿಂಗ್ ಟೈಮು ಅಂತ ಕರೀತಾರೆ ವೈಜ್ಞಾನಿಕವಾಗಿ. ಆ ಥರ ತೊಂದರೆಗಳು ಬರೋದಿಲ್ಲ ಈ ಥರ ಹಸುಗಳಿಗೆ. ಅಂದರೆ ನೀವು ಮೇಂಟೈನಿಂಗು ತುಂಬ ಚೆನ್ನಾಗಿದೆ ಅಂದರೆ ಅದು ಹೇಳ್ತಾರೆ ಅಷ್ಟು ಚೆನ್ನಾಗಿ ಮನೆ ಮಗು ಥರಕ್ಕಿಂತ ಹೆಚ್ಚು ನೋಡ್ಕೋಬೇಕು ಅಂದರೆ ಈ ಹಸು. ಇವೆಲ್ಲ ಕೂಡ ಲಕ್ಷದ ಆಸುಪಾಸು ಇದ್ದಾವೆ. ನೀವು ರೇಟ್ ಏನು ಕೇಳೋಕ್ಕೆ ಹೋಗ್ಬೇಡ್ರಿ, ಲಕ್ಷದ ಆಸುಪಾಸು, ಅದ್ರೊಳಗೆ ಹೆಚ್ಚು ಕಡಿಮೆ ಇಲ್ಲವೇ ಇಲ್ಲ. ಹೀಗಿದೆ. ಹಾಲಿನ ಕೆಪಾಸಿಟಿ ಏನು ಸಿಗ್ಬೋದು ಜಬಿ?
ಸರ್ ಇದು 14 ಲೀಟ್ರ್ ಸರ್.
14
ಹಾಂ ಸರ್, ಒನ್ ಟೈಮಿಗೆ.
ಬಂದೊಳೆ ನಿಮ್ಮಲ್ಲಿ 20 ಡೇಸ್ ಟೈಮ್ ಇದೆ. ಅದರ್ ಲೆಫ್ಟ್ ಆಗಿರ್ಬೋದು, ಡೆಪ್ತ್ ಆಗಿರ್ಬೋದು, ಇಂಡೆಕ್ಸ್, ಅಡರ್ ಇಂಡೆಕ್ಸ್ ಆಗಿರ್ಬೋದು, ಹಿಂಗಿದೆ. ಯಾವ ಇನ್ನೂ ಮೇವು ನೀರು ಕೊಟ್ಟಿಲ್ಲ, ಅದು ಕೊಟ್ಟರೆ ನೀವು ಅದನ್ನ ನೋಡಿದ್ರೆ ಸುಮ್ಮನೆ ಕೈ ಕಟ್ಕೊಂಡು ಮೂಗಿನ ಮೇಲೆ ಬೆರಳು ಇಟ್ಕೊಂಡು ನೋಡಬೇಕು ಅಂತಾರಲ್ಲ, ಹಂಗೆ ಕಾಣುತ್ತವೆ ಹಸುಗಳೆಲ್ಲ.
ಫೋನಲ್ಲಿ ಕಾಣಿಸ್ತಾರ, ಎದುರಿಗೆ ಬಂದು ನೋಡಿದ್ರೆ ಕಾಣತ್ತೆ.
ಚಂದ ಅಲ್ಲ?
ಫೋನಲ್ಲಿ ಕಾಣಿಸ್ತಾ ಅವು, ಎದುರುಗಡೆ ಬಂದ್ರೆ ಕಾಣೋದು ಹಸುಗಳು.
ಹೌದು ಹೌದು, ಮೊಬೈಲಲ್ಲಿ ನಾವು ಏನಿದ್ವಿ ಅದು ಸುಳ್ಳು.
ಹಾಂ ಸರ್.
ನೀವು ನೇರವಾಗಿ ಬರಬೇಕು, ನೇರವಾಗಿ ಬಂದು ನೋಡಿದಾಗಲೇ ಅದ್ರ ಗೊತ್ತಾಗೋದು ಒಂದು ಐಡಿಯಾ ಒಂದು ರೀತಿ. Yes super. ನನಗೆ ನನ್ನ ಮನಸ್ಸಿಗೆ ನೀವು ಬಂದು ನೋಡಿದಾಗ ನಿಮ್ಗೆ ಅನಿಸುತ್ತೆ. ದೂರವಾಣಿ ಸಂಖ್ಯೆ ಕೊಟ್ಟಿದ್ದೀನಿ, ನೀವು ಶಾಗ್ಲಿ ಗೂಡು ಸಾಬ್ ಜಬೀವುಲ್ಲಾ ಅವ್ರ ಬಳಿ ನೀವು ವಿಚಾರಿಸ್ಕೋಬೋದು.
ಸಾಹೇಬ್ರೆ, ಬರಲ್ರಿ.
Okay sir, okay, congratulation sir, ಒಳ್ಳೇದಾಗಲಿ.
ಸರಿ.
ಅರೆ ಏಯ್ ನಾಗ ಬಗ್ಗೆ ತಗೊಳ್ಳಲ್ಲ.
ಸ್ನೇಹಿತರೆ, ನಾವು ಕೆಲಸ ಮಾಡಬೇಕು ಹಸುಗಳಲ್ಲಿ ಅಂತ ಹೇಳಿದ್ರೆ ಒಂದು ಫೀಡಿಂಗು, ಇನ್ನೊಂದು ಬ್ರೀಡಿಂಗ್ ಆಲ್ಮೋಸ್ಟ್ ಹೇಳ್ತಾರೆ. ಇನ್ನೊಂದು ಪಾಯಿಂಟ್ ನಾನು ಹೇಳ್ತೀನಿ ಏನಂದರೆ ಕ್ಲೀನಿಂಗು. ಕ್ಲೀನಿಂಗು ಕೆಲವರು ಸಗಣಿ ಮೇಲೆ ಬಿಟ್ಟು ಸಾಕ್ತಾಯಿದ್ದಾರೆ, ಅದು ಒಂಥರ. ಆದರೆ ನೀವು ಕೊಟ್ಟಿಗೆಯಲ್ಲಿ ಕಟ್ಕೊಳ್ಳೋದಾದರೆ ನಾನು ಹೇಳ್ತಿರೋದು ಫ್ರೀ ರೇಂಜಲ್ಲಾದರೆ ಓಕೆ, ಆದರೆ ಕೊಟ್ಟಿಗೆಯಲ್ಲಿ ಕಟ್ಕೊಂಡು ಸಾಕ್ತೀನಿ ಅಂದರೆ ಆದಷ್ಟು ಕ್ಲೀನಿಂಗ್ ಮೇಂಟೈನ್ ಮಾಡಿ. ಕ್ಲೀನಿಂಗ್ ಎಷ್ಟು ಮೇಂಟೈನ್ ಮಾಡಿದ್ರೆ ಅಷ್ಟು ಹಾಲು ಬಿಟ್ಟು ಕೊಡುತ್ತೆ. ಫ್ರೀ ರೇಂಜಲ್ಲಿ ಹಸು ಸಾಕೋರಿಗೆ ಇದು ಅನ್ವಯಿಸಲ್ಲ, ಅದು ನಾನು ಹೇಳ್ತೇನೆ. ಫ್ರೀ ರೇಂಜ್ ಅಂದರೆ ಹೊರಗಡೆ ಬಿಟ್ಟು ಸಾಕೋದು ಅಂತ, ಔಟ್ಸೈಡ್ ಕೊಟ್ಟಿಗೆ ಅವೆಲ್ಲ ಕಟ್ಟೋದಿಲ್ಲ, ಹಾಗೆ ಸಾಕುವಂತ ಅಂಥವ್ರಿಗೂ ಕೂಡ ಸೆಟ್ ಆಗ್ತವೆ. ನೋಡೋಣ ಹೇಗಿರುತ್ತೆ ಇವೆಲ್ಲ ಹಸುಗಳದ್ದು. ಇನ್ನೊಂದಿಷ್ಟು ಮಾಹಿತಿ ನಿಮ್ಗೆ ಕೊಡ್ತಾ ಹೋಗ್ತಾ ಇದೀನಿ, ಬರ್ರಿ ಸ್ನೇಹಿತರೆ. ನಿಮಗೆ ಹೀಫರ್ಸ್ ಆದರೂ ಓಕೆಪ್ಪ, ಹಸು ಇಲ್ಲ ನಮಗೆ ಹಾಲಿಂದು ಅದು ಓಕೆ ಅನ್ನುವಂಥ ಬ್ರೀಡ್ಗಳು. ಹಸು ಸಾಕಾಣಿಕೆದಾರರಿಗೆ ಹೈನುಗಾರಿಕೆ ಮಾಡುವಂಥ ಆಸೆ ಆಕಾಂಕ್ಷೆಗಳೇನಾದರೂ ಇದ್ದರೆ, ಹಾಲಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಥವಾ ಬ್ರೀಡಿಂಗಲ್ಲಿ ಕೆಲಸ ಮಾಡ್ತೀವಿ ಅಂತ ಅಂದರೆ ನಿಮಗೆ ಸಿಗುವಂಥ ಅವಕಾಶಗಳು ಇಲ್ಲಿ ಇದೆ. ಮುಕ್ತವಾದ ವಾತಾವರಣದಲ್ಲಿ ನೀವು ಪರಿಶೀಲಿಸ್ಕೊಳ್ಳೋದು ಒಂದು ಮಾತ್ರ ಜವಾಬ್ದಾರಿ ಇರುತ್ತೆ. ನಿಮ್ಗೆ ಯಾರಿಗೆ ಅನುಭವ ಇದೆ ನೀವು ಅವ್ರನ್ನ ಕರ್ಕೊಂಡು ಬನ್ನಿ. ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದ ನೀವು ಖಂಡಿತ ನೀವು ಬರ್ರಿ. ನೀವು ಹಸು ಸಾಕಿದ್ರಿ ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ, ಒಂದು ಗ್ರಿಪ್ ಇದ್ದೇ ಇರುತ್ತೆ. ಅಲ್ಲಿ ಬಂದಾಗ ಪ್ಯೂರಿಟಿ ಅಂತ ಮೇಲೆ ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಪ್ಯೂರ್ HF ಅಲ್ಲಿ ಬ್ರೀಡ್ಗಳಲ್ಲಿ ಕೆಲಸ ಮಾಡಿ
ಸ್ನೇಹಿತರೆ, ನಾನೇನು ನಿಮಗೆ ಫ್ರಂಟ್ ಲುಕ್ಕಿಂದ ತೋರಿಸ್ತಾ ಇದ್ದೀನಿ, ಅದೇ ಕೂಡ ಬ್ಯಾಕ್ ಲುಕ್ಕಿಂದನೂ ಕೂಡ ಹೇಗಿದೆ ಹಸುಗಳು, ಅಡರ್ಸ್ ಏನಿದೆ, ಕಾಂಪ್ಯಾಕ್ಟ್ ಏನಿದೆ, ಇದನ್ನು ನಾನು ನಿಮ್ಗೆ ಹೇಳ್ತೀನಿ.
ನಿಮಗೆ ಕೆಲಸ ಬಂತು.
ಇಲ್ಲಿರುವಂಥ ಆಲ್ಮೋಸ್ಟ್ 99% ಕಾಂಪ್ಯಾಕ್ಟ್ ಅಡರ್, ಅಂದರೆ ಟೈಟ್ ಅಡರ್ ಇರ್ತಕ್ಕಂಥ ಬ್ರೀಡ್ಗಳೇ.
ಇದು ಬ್ರೀಡ್ಗಳಲ್ಲಿ ಕಾರ್ಯನಿರ್ವಹಿಸುವಂಥ ಯುವಕರಿಗೆ ಆಸೆ ಖಂಡಿತ ಇರುತ್ತೆ. ಇಲ್ಲಿ ಎಲ್ಲವೂ ಕೂಡ ಸಾದಿ ಆಲ್ಮೋಸ್ಟ್ ನೋಡಿದೆ ನಾನು ಹಿಂದಗಡೆ ಬಂದ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸಾದಿಯಾಗಿ ತುಂಬ ಸಮಾಧಾನವಾಗಿ ನಿಂತಿರ್ತಕ್ಕಂಥ ಬ್ರೀಡ್ಗಳೇ. ಇದು ನೋಡಿ ಎಷ್ಟು ಕಾಂಪ್ಯಾಕ್ಟ್ ಇದೆ ನೋಡಿದ್ರೆ, ಅದು ಬ್ಲ್ಯಾಕ್ ತೊಟ್ಟು, ಬ್ಲ್ಯಾಕ್ ತೊಟ್ಟು ಇರುವಂಥದ್ದು ಸ್ಟ್ರೈಕರ್ ಥರ ಇದೆ ಹಸು. ನಾನು ಸ್ಟ್ರೈಕರ್ ಅಂತ ಹೇಳೋದಿಲ್ಲ, ಬಟ್ ಸ್ಟ್ರೈಕರ್ ಹೇಗಿದೆ ಅದೇ ಥರ ಇರುವಂಥ ಹಸು ನೋಡಿ, ಸ್ಟ್ರೈಕರ್ ಥರ ಕಾಣುವಂಥ ಹಸುಗಳು. ನೀಟ್ನೆಸ್ಸು ಕೂಡ ಮೊದಲನೇ ಆದ್ಯತೆ ಕೊಡ್ತಾರೆ. ಸ್ನೋ ಬ್ರೀಡು ಕೂಡ ಇದೆ. ಹೇಗಿದೆ ಖಂಡಿತ ನೀವು ನೋಡಿದ್ರೆ ಕಣ್ ತುಂಬಿಕೊಳ್ಳೋದು ಗ್ಯಾರಂಟಿ. 1 ಲಕ್ಷದ ಆಸುಪಾಸು ಇರ್ತಕ್ಕಂಥ ಬ್ರೀಡು ಇವೆಲ್ಲ. ಆಲ್ಮೋಸ್ಟ್ ಸೆಕೆಂಡ್ ಲ್ಯಾಕ್ಟೇಷನ್ನೇ ಇದ್ದಾವೆ. ನೀವು ಆಯ್ಕೆ ಇದ್ರೂ ಕೂಡ ಫಸ್ಟ್ ಆರ್ ಸೆಕೆಂಡ್ ಲ್ಯಾಕ್ಟೇಷನ್ ಆಯ್ಕೆ ಮಾಡ್ಕೊಳ್ರಿ. 4 ಹಲ್ಲು 6 ಹಲ್ಲು ಒಳಗೆ ಇರುವಂಥ ಬ್ರೀಡ್ಗಳು ಅಂತ ಅಂದೆ ನಾನು. ಎಲ್ಲ ಕಾಂಪ್ಯಾಕ್ಟ್ ಹೆಂಗಿದೆ ಇದು ನೋಡಿ, ಹಾಲು ಮಚ್ಚಿಯಿಂದ ತುಂಬಿರ್ತಕ್ಕಂಥ ಬ್ರೀಡ್ ಇದು. ಆಯ್ಕೆ ಇಲ್ಲಿ ಬಂದಾಗ ಸ್ವಲ್ಪ ಪರಿಶೀಲನೆ ನಿಮ್ಮದಾಗಿರಬೇಕು ಸ್ನೇಹಿತರು.
ಹಾಂ, ಸಾಕು ಸಾಕು.
ಬ್ರದರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಏನು ಹಸು ನೋಡ್ತಾ ಇದ್ರಿ, ಖರೀದಿನಾ?
ಹ್ಞೂ ಸರ್, ಖರೀದಿ ಮಾಡಕ್ಕೆ ಬಂದವ್ರಿ ಸರ.
ಖರೀದಿ, ಓಕೆ.
ನಮ್ಮ ಜಬಿ ಹತ್ರ,
ಹಾಂ, ಜಬೀರ್ ಗುಡುಸ ಅವ್ರ ಹತ್ರ.
ಗುಡ್ಡು ಸಾಬ್ ಹತ್ರ, ಜಬಿ ಹತ್ರ.
ಅಂದರೆ ಅವ್ರ ಹೆಸರು ನೆನಪಿದೆ ಅಂದರೆ ಈ ಹಿಂದೆ ಬಂದಿದ್ರಿ?
ಇಲ್ಲ ಸರ, ನಾವು ಸುಮಾರು ಇಲ್ಲಿ ಒಂದು 20 ಆಕಳ ತೊಗೊಂಡೇವು ಸರ.
20? ಶಬಾಷ್.
ಈಗ ನಮ್ಮ ಇವ್ರ ಮೇಲೆ ನಂಬಿಕೆ ವಿಶ್ವಾಸದಿಂದ ಇರೋದ್ರಿಂದ ಹಿಡಿದು ಈಗ ನಾವು ಇನ್ನೂ ಒಂದು 4-5 ಆಕಳ ತೊಗೋಬೇಕಂತೇಳಿ ಬಂದೆವು ಸರ್ ಇಲ್ಲಿಗೆ.
ಹಾಂ ಹಾಂ 4-5 ಆಕಳು ಖರೀದಿಗೆ ಅಂತ ನಿಂತೀರಿ.
ಹಾಂ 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 ಖರೀದಿ ಅಂತ ನಿಂತೇವೆ sir.
Very good, very good, very good.
ಆದ್ರೆ ಒಳ್ಳೆ ಖಾತ್ರಿ ಆಕಳ ಸರ, ಯಾವುದೂ ಸಮಸ್ಯೆ ಬರೋಲ್ಲ.
ಹಾಂ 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 ಹಾಂ
ಒಳ್ಳೆ ಜಾತಿ ಕಟ್ಟ ಆಕಳ, ಯಾವುದೇನು ತೊಂದರೆ ಆಗಲ್ಲ. ನಾವು 20-25 ಆಕಳ ತೊಗೊಂಡಿದ್ದೀವಿ ಸರ, ಯಾವುದೂ ಸಮಸ್ಯೆ ಏನು ಬಂದಿಲ್ಲ.
ಯಾವರ ಫೇಲ್?
ಹಾಂ ಫೇಲ್ಯೂರ್ ಆಗಿಲ್ಲ.
ಯಾವ ಫೇಲ್ ಆಗಿಲ್ಲ, ಯಾವ ಫೇಲ್ಯೂರ್ ಆಗಿಲ್ಲ ಸರ.
ಹ್ಞೂ
ನಮ್ಮ ಊರಿಗೆ ಹೋಗಿ ತೊಗೊಂಡು ಹೋಗಿ ಕಟ್ಟಿದ್ರು ಅದಕ್ಕೆ ಹೆಚ್ಚಿನ ಬೆಲೆ ಕಟ್ತಾರೆ ಹೊರತು ಕಮ್ಮಿ ಬೆಲೆ ಕಟ್ಟಲ್ಲ.
ಹ್ಞೂ ಹಾಂ ಹಾಂ ಓಕೆ.
ಅಂತ ದನಗಳು ಅದಾವು.
ಜುಬಾ.
ಆಮೇಲೆ ಆದಷ್ಟು ನೀವು ಒಯ್ದಿರೋ ಹಸುಗಳಲ್ಲಿ ಫೀಡಿಂಗ್ ಯಾವ ಥರ, ಹಸುಗಳಿಗೆ ಹೇಗೆ ಫೀಡ್ ಏನಾದರೂ ಅದ್ರ ಐಡಿಯಾ ಏನಾದರೂ ಈ ಥರ?
ಭಾರಿ. ಹಾಂ ಸರ್, ಇವಕ್ಕೆ ಫೀಡ್ ಇಲ್ದನ ದನ ಹಾಲು ಇರಲ್ಲ.
ಫೀಡಿಂಗೇ ಹಾಕಬೇಕು.
ಹಾಂ, ಫೀಡ್ ಹಾಕ್ಬೇಕು.
ಓಕೆ ಓಕೆ.
ಹಾಂ, ಫೀಡು ಮೇಂಟೆನೆನ್ಸ್ ಇರ್ಬೇಕು ಸರ.
ಇದು ಹಾಂ
ದನಕ್ಕೆ ಮೇಂಟೆನೆನ್ಸ್ ಎಷ್ಟು ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ ಸರ, ಅಷ್ಟು ಹಾಲು ಇನ್ನೂ 1 ಲೀಟ್ರ್ ಹಾಲು ಜಾಸ್ತಿ ಕೊಡ್ತಾ ಹೊರತು ಕಮ್ಮಿ ಕೊಡಲ್ಲ.
ಹ್ಞೂ ಹ್ಞೂ ಕಡಿಮೆ ಕೊಡಲ್ಲ.
ಹಾಂ, ಈಗ ಒಂದು 8 ಬರ್ತದೆ ಸರ.
ಓಕೆ.
ನಾವು ಮೇಂಟೆನೆನ್ಸ್ ಇತ್ತಲ್ಲ ಒಂದು 12 ಮಟ್ಟ ಬಂದವು ನಮಗೆ.
ಹಾಂ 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 ಹಾಂ.
ಹಾಂ, ಈ ಒಂದು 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 ಆಕಳ 10 ಲೀಟರ್ ಕರಿಯಾಗತ್ತಂದ್ರೆ ಸರ, ನಾವು ಕರೆಕ್ಟ್ ಮೇಂಟೆನೆನ್ಸ್ ಈ ದನ ಮಾತ್ರ ಮೇಂಟೆನೆನ್ಸ್ ಮಾಡಿದ್ರೆ, ಇವ್ರ ಕಡೆಗೆ ತೊಗೊಳ್ಳೋ ದನ ನಾವು ಮೇಂಟೆನೆನ್ಸ್ ಮಾಡಿದ್ರೆ ಒಂದು 12ರಿಂದ 13 ಲೀಟರ್ ಹಾಲು ಬಂದವು ನಮಗೆ.
ತಡೀರಿ ತಡಿ ಒಂದು ಸರಿಗೆ. ಹಾಂ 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 ಬಂದಿದ್ದಾವಲ್ಲ,
ಬಂದೆವು.
8-10 ಲೀಟ್ರ್ ಹೇಳಿದವೆಲ್ಲ 12 ಲೀಟ್ರ್ ಕರ್ದಾರ.
ಹಾಂ,
ಕರೆದಿದ್ದಾವೆ.
8-10 ಲೀಟರ್ ಬರೋಂತ ತೊಗೊಂಡು ಹೋದ್ರೆ ನಾವು ಮೇಂಟೆನೆನ್ಸ್ ಮಾಡಿದ್ರೆ ನಮ್ಗೆ 12-13 ಲೀಟರ್ ಹಾಲು ಬಂದವು.
ಹ್ಞೂ ಓಕೆ.
ಹಾಂ,
ಮೇಂಟೆನೆನ್ಸ್ ಅಂದರೆ ಅದಕ್ಕೆ ಫೀಡು, ಕ್ಯಾಲ್ಶಿಯಮ್ಮು, ಮಿನರಲ್ಸು ಚೆನ್ನಾಗಿ.
ಕ್ಯಾಲ್ಸಿಯಮ್, ಮಿನರಲ್ಸ್ ಪುಡಿ ಇವಕ್ಕೆಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕು ಸರ.
ಹಾಂ ಹಾಂ ಓಕೆ ಓಕೆ ಓಕೆ.
ಹಾಂ, ನಾವು ಯಾವಾಗ ಬಂದು ನೀರು ಕುಡ್ಸೋದು, ಯಾವಾಗ ಬಂದು ಮೇವು ಹಾಕಿದ್ರೆ ನಾವು ಹಂಗಿದ್ರೆ ತೊಗೊಂಡು ಹೋಗ್ಬಾರ್ದು.
ಹಾಂ, ಅದು ತಗೊಂಡು ಹೋಗ್ಬಾರ್ದು ಅಲ್ಲ, ನಿಮ್ಮ ಮಾತು ಕರೆಕ್ಟು, ಚೆನ್ನಾಗಿದೆ. ಒಟ್ಟು ಒಂದು 4 ಆಯ್ಕೆ ಮತ್ತೆ ಮಾಡ್ತಾಯಿದ್ದೀರಿ ಶಿವು.
ಈಗ ಮತ್ತೆ ಒಂದು 4 ಆಕಳನ್ನ ತೊಗೋಬೇಕಂತೇಳಿ ಮಾಡೇವಿ ಸರ್.
ಓಕೆ, ಯಾವ ಊರಿಂದ ಬಂದಿದ್ದು ಶಿವು?
ಸರ್, ನಾವು ಹಾವೇರಿಂದ ಬಂದೇವೆ.
ಹಾಂ ಹಾಂ, ಹಾವೇರಿ ಅದು ಒಟ್ಟು.
ಹಾಂ, ಆಕಳ ಪರ್ಸನ್ ಮಾಡ್ತಾರೆ,
ಓಕೆ, ಹ್ಞೂ ಓಕೆ ಅಮ್ಮ.
ಇದನ್ನ ತೊಗೋಬೇಕಂತ ಮಾಡೇವ್ರಿ ಸರ್.
ಸ್ನೋ ಅಲ್ಲ?
ಹಾಂ,
ಓಕೆ. ನೋಡಿರಿ, ಆಯ್ಕೆ ಬಂದ ನಂತರ ನೀವು ಪರಿಶೀಲನೆ ಮಾಡ್ತೀರಾ ಹಂಗೆ ಹೆಂಗೆ ಪರಿಶೀಲಿಸ್ಕೋಬೇಕು?
ಇಲ್ಲ ಸರ, ನಮ್ಗೆ ಇವು ಕಾಯಂ ಕಸ್ಟಮರ್ ಸರ, ಮಾಡ್ತೀವಿ ಸರ.
ಹಾಂ ಹಾಂ
ನಮಗೆ ನಮ್ಮ ಇದು ಬಂದ್ರೆ ಮಾಡ್ತೀವಿ.
ಹ್ಞೂ ಹ್ಞೂ ಬಟ್ ಆದರೂ ಕೂಡ ಒಂದು ಸಲಹೆ ಏನು ಅಂದರೆ ಪರಿಶೀಲಿಸ್ಕೊಂಡು ಹಲ್ಲು, ಬಾಯಿ, ತೊಟ್ಟು ಇವೆಲ್ಲ.
ಹಾಂ ಹಾಂ, ಅವನ್ನೆಲ್ಲ ಮಾಮೂಲು ನೋಡ್ಕೊಂತವ್ರು ಸರ.
ಹಾಂ ಓಕೆ.
ತೊಟ್ಟು ಹಲ್ಲು ಎಲ್ಲ ಕಾಲು ಪಾಲೆಲ್ಲ ಕರೆಕ್ಟಾಗಿ ನೋಡ್ಕೊಂಡು ಮಾಡ್ಕೊಂತವ್ರು ಸರ್.
ಹಾಂ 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 ಓಕೆಮ್ಮ, ಓಕೆಮ್ಮ. ನೈಸ್ ನೈಸ್ ಮೀಟಿಂಗು, ಒಳ್ಳೇದಾಗ್ಲಪ್ಪ, ಖರೀದಿ ಮಾಡಿ.
ಹ್ಞೂ ಸರ್.
ಗುಡ್. 15 ಲೀಟ್ರ್ ಕೆಪಾಸಿಟಿ,
ಇನ್ನು 15 ದಿವಸ ಟೈಮ್.
15 ಡೇಸ್, ಅದು 15 ದಿವಸ ಸಿಗುತ್ತೆ. ಭಾರಿ ಚೆನ್ನಾಗಿ. ಎರಡಲ್ಲಲ್ರಿ ಸಾಹೇಬ್ರೆ ಇದು? ಎರಡಲ್ಲಿ ಬ್ರೀಡು ಮೋಸ್ಟ್ಲಿ ಎಲ್ಲವೂ ಕೂಡ ಆಲ್ಮೋಸ್ಟು 90 ಅಬೌವ್ ಇದ್ದಾವೆ.
ಸ್ನೇಹಿತರೆ, ಅಂದಾಗೆ ಇವತ್ತಿನ ವೀಡಿಯೋ ನಿಮಗೆಲ್ಲ ಹೇಗೆ ಇಷ್ಟ ಆಯಿತು ಏನು ಇವೆಲ್ಲ ವಿಚಾರ ನಿಮಗೆ ಕಮೆಂಟ್ ಮಾಡ್ತಾಯಿದ್ರೆ ಹೀಗೆ ಮಾಡಿ. ಪ್ರತಿ ಸರಿನೂ ಕೇಳುವಾಗ ದಯವಿಟ್ಟು ಎಲ್ಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೇಗ ಎಲ್ಲೆಲ್ಲ ಹಸುಗಳು ಸಿಗುತ್ತೆ ಏನು ಅಂತದ್ದು ಬೇಗ ಸಿಗುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದಾಗ. ಹಾಗಾಗಿ ಈ ವಿಚಾರ ನಿಮಗೆ ಗಮನಕ್ಕೆ ತರ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಫುಲ್ ಸ್ಟಾಪ್ ಮಾಡ್ತಾ ಇದ್ದೀನಿ, ಅಂದರೆ ಮುಗಿಸ್ತಾ ಇದ್ದೀನಿ. Thank you, take care, bye. ಮುಂದೆ ಬಂದು ಹಂಗೆ ಹೋಗಿ ಸರ್.
ನೋವು ಪಾವು ಏನೋ ಬೈರಾವು.